Hello guys, ಎಲ್ರಿಗೂ ನಮಸ್ಕಾರ. Welcome back to D Fire Gaming. ಇವತ್ತಿನ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾಕಂದರೆ ಇವತ್ತು ವಿಡಿಯೋ ಫುಲ್ಲು ಬೆಂಕಿಯಾಗಿರುತ್ತೆ. ಅದು ಯಾಕಂದರೆ ಇವತ್ತು ನಡೀತಾ ಇರುವಂಥ ಮ್ಯಾಚು ಪಾಕಿಸ್ತಾನ್ ವರ್ಸಸ್ ಇಂಡಿಯಾ. ಈ ಒಂದು ಮ್ಯಾಚು ಮೈ ರೋಮಾಂಚನವಾಗುವಂಥ ಮ್ಯಾಚ್ ಅಂತಲೇ ಹೇಳ್ಬೋದು. ಪ್ರತಿ ವರ್ಷ ಕೂಡ ಈ ಒಂದು ಮ್ಯಾಚ್ಗೆ ಕಾಯ್ತಾ ಇರ್ತೀವಿ, ಪ್ರತಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ. ಆದರೆ ಈ ಸಲ ಅಷ್ಟು ಏನು ಪವರ್ಫುಲ್ ಪರ್ಫಾರ್ಮೆನ್ಸು ಬರೋದಿಲ್ಲ ಅನ್ಕೋತೀನಿ. ಆಪೋಸಿಟ್ ಟೀಮ್ ಕಡೆಯಿಂದ ಅಷ್ಟು ಏನು ಚೆನ್ನಾಗಿರೋದಿಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ಈ ಒಂದು ಮ್ಯಾಚು ನಡೀತಾ ಇರೋದು ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಅಮೇರಿಕಾದಲ್ಲಿ, ಯು ಎಸ್ ಅಲ್ಲಿ. ಗೈಸ್, ಒಂದು ನಿಮಿಷ, ಯಾರೆಲ್ಲ ವಿಡಿಯೋನ ನೋಡ್ತಿದ್ರ ಇವಾಗಲೇ ನಮ್ಮದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಿಲ್ಲ. ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ, ವಿಡಿಯೋಗೆ ಒಂದೇ ಒಂದು ಲೈಕ್ನ ಮಾಡಿ. ಹಾಗೆ ಟೀಮ್ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಒಂದು ಮ್ಯಾಚಲ್ಲಿ ಯಾರು ವಿನ್ ಆಗ್ತಾರೆ ಅಂತ ಇವಾಗಲೇ ಕಮೆಂಟ್ ಮಾಡಿ. ಹಾಗೆ ಬನ್ನಿ, ಈ ಒಂದು ವಿಡಿಯೋನ ಮುಂದುವರ್ಸೋಣ. ಈ ಒಂದು ಪಿಚ್ಚಲ್ಲಿ ಫುಲ್ಲು ಲೋ ಸ್ಕೋರಿಂಗ್ ಪಿಚ್ ಅಂತಾನೆ ಹೇಳ್ಬೋದು. ಲೋ ಸ್ಕೋರಿಂಗ್ ಪಿಚ್ ಅಂದರೆ ಒನ್ ಹಂಡ್ರೆಡ್ ರನ್ಸ್ನ ಹೊಡೆಯೋದಕ್ಕೂ ಕೂಡ ಪರದಾಡ್ತಾ ಇದ್ದಾರೆ. ಎಂತಹ ಬ್ಯಾಟರ್ಸ್ ಆಗಲಿ, ಎಂತಹ ಟೀಮ್ ಬಂದ್ರೂ ಕೂಡ ಇಲ್ಲಿ ಒನ್ ಹಂಡ್ರೆಡ್ ಪ್ಲಸ್ ರನ್ಸ್ನ ಹೊಡೆದ್ರೆ ಅದನ್ನು ಚೇಸಿಂಗ್ ಮಾಡೋದಕ್ಕೂ ಕೂಡ ಕಷ್ಟ ಆಗ್ತಾ ಇದೆ ಕೆಲವೊಂದು ಟೀಮ್ಸ್ಗಳಿಗೆ. ಹಾಗಾಗಿ ಇಲ್ಲಿ ಪಾಕಿಸ್ತಾನ ಟಿ ಟ್ವೆಂಟಿ ವಿಶ್ವಕಪ್ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಕಳಪೆ ಪರ್ಫಾರ್ಮೆನ್ಸ್ನ ಕೊಡ್ತಾ ಬರ್ತಾ ಇದೆ. ಯಾಕಂದರೆ ಯು ಎಸ್ ಎ ವಿರುದ್ಧ ನೋಡ್ಬೋದು, ಲಾಸ್ಟ್ ಮ್ಯಾಚ್, ಅವರ ಒಂದು ಲಾಸ್ಟ್ ಮ್ಯಾಚಲ್ಲಿ ಕಳಪೆ ಫೀಲ್ಡಿಂಗಿಂದ ಅವರು ಸೋತರು ಅಂತಲೇ ಹೇಳ್ಬೋದು. ಯು ಎಸ್ ಎ ಒಂದು ಚಿಕ್ಕ ಟೀಮ್ ಅಂದ್ಕೊಂಡು ಬಂದರು, ಆದರೆ ಯಾವುದೇ ಒಂದು ಚಿಕ್ಕ ಟೀಮ್ ಆದ್ರೂ ಯಾವ ರೀತಿ ಆಡ್ಬೋದು ಅಂತ ತೋರಿಸ್ಕೊಟ್ಟಿರೋದು ಇಲ್ಲಿ ಯು ಎಸ್ ಎದವರು. ಯು ಎಸ್ ಎ ಒಂದು ಯು ಎಸ್ ಎಲ್ಲಿ ಆಲ್ಮೋಸ್ಟ್ ಒಂದು ನಾಲ್ಕರಿಂದ ಐದು ಜನ ಟೀಮ್ ಇಂಡಿಯಾದವರೇ ಇರೋದು. ಹಾಗಾಗಿ ಒಂದು ಪಾಕಿಸ್ತಾನ ಅವ್ರನ್ನ ನಡೀರಿ ಮನೆಗೆ ಅಂತ ಕಳಿಸ್ಕೊಟ್ಟಿದ್ದಾರೆ. ಆ ಆ ಒಂದು ರೀತಿ ಪರ್ಫಾರ್ಮೆನ್ಸು ಬಂದಿದ್ದು U S A U S A ಕಡೆಯಿಂದ. ಒಂದು ಲೋ ಸ್ಕೋರ್ ಗೇಮಿಂಗ್ ಪಿಚ್ಚಲ್ಲಿ ಈ ರೀತಿಯಾದ ಪರ್ಫಾರ್ಮೆನ್ಸಸ್ಸು ಬರ್ತಾ ಇದೆ. ಹಾಗಾಗಿ ಫಸ್ಟ್ ಏನಾದ್ರೂ ಪಾಕಿಸ್ತಾನವರು ಬ್ಯಾಟಿಂಗ್ನ ಆಯ್ಕೆ ಮಾಡಿಕೊಂಡ್ರೆ ಒನ್ ಫಿಫ್ಟಿ ರನ್ಸ್, ಒನ್ನೂರ ಐವತ್ತು ರನ್ಸ್ ಕೂಡ ಹೊಡೆಯೋದಕ್ಕೂ ಪರದಾಡ್ತಾರೆ. ಒನ್ ಫಿಫ್ಟಿ ಪ್ಲಸ್ ಅಂತೂ ಹೋಗೋದಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ಅಂಥ ಒಂದು ಪಿಚ್ಚು, ಅಂಥ ಒಂದು ಬ್ಯಾಟರ್ಸ್ ಕೂಡ ಅಷ್ಟು ಸರಿಯಾಗಿ ಪರ್ಫಾರ್ಮೆನ್ಸಸ್ನ ಕೊಡ್ತಾ ಇಲ್ಲ. ಬಾಬರ್ ಅಜಾಮ್ ಅವರು ಯು ಎಸ್ ಎ ಒಂದು ತಂಡ, ಯು ಎಸ್ ಎ ಒಂದು ವಿರುದ್ಧ ಆಡಬೇಕಾದ್ರೆ ಫೋರ್ಟಿ ಬಾಲ್ಸ್ಗೆ ಫೋರ್ಟಿ ರನ್ಸ್ನ ಹೊಡೆದಿದ್ರು. ಈ ಒಂದು ಸ್ಕೋರು ಸಾಕಾಗಲಿಲ್ಲ. ಯಾಕಂದರೆ ಇವರು ಏನಾದರೂ ಇನ್ನೂ ಸ್ವಲ್ಪ ಚೆನ್ನಾಗಾಡಿ ಮೂವತ್ತು ರನ್ಸ್ನ ಏನಾದರೂ ಹೊಡೆದಿದ್ರೆ ಇನ್ನೂ ಕೂಡ ಪಾಕಿಸ್ತಾನ್ ಗೆಲ್ಬೋದಿತ್ತು ಆ ಒಂದು ಮ್ಯಾಚಲ್ಲಿ ಯು ಎಸ್ ಎ ವಿರುದ್ಧ. ಹಾಗಾಗಿ ಬಾಬರ್ ಅಜಾಮ್ ಅವ್ರನ್ನ ಬಿಟ್ಟರೆ ಯಾರೂ ಕೂಡ ಅಷ್ಟು ಹೇಳ್ಕೊಳಂಗೆ ಬ್ಯಾಟಿಂಗ್ ಆಗಲಿ ಒಂದು ಪರ್ಫಾರ್ಮೆನ್ಸ್ನ ಕೊಡ್ತಿಲ್ಲ. ಫೀಲ್ಡಿಂಗ್ ಅಂತೂ ಫುಲ್ಲು ಕಳಪೆ ಪರ್ಫಾರ್ಮೆನ್ಸ್ನ ಕೊಡ್ತಾ ಇದೆ ಟೀಮ್ ಪಾಕಿಸ್ತಾನ್. ಹಾಗಾಗಿ ನಮ್ಮ ಟೀಮ್ ಇಂಡಿಯಾ ಫುಲ್ಲು ಪ್ರಾಕ್ಟೀಸ್ನ ಮಾಡಿಕೊಂಡು ಈ ಒಂದು ಮ್ಯಾಚ್ನ ಆಡೋದಕ್ಕೆ ಬರ್ತಾ ಇದ್ದಾರೆ.
ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚಲ್ಲಿ ನಮ್ಮ ಟೀಮ್ ಇಂಡಿಯಾ ಬೆಂಕಿಯಾದಂಥ ಪರ್ಫಾರ್ಮೆನ್ಸು ಕೊಡೋದು ಪಕ್ಕಾ. ಯಾಕಂದರೆ ವಾರ್ಮ್ ಅಪ್ ಮ್ಯಾಚಲ್ಲಿ ಬಾಂಗ್ಲಾದೇಶ್ ವಿರುದ್ಧ ಸೂಪರ್ ಆಗಿ ಆಡಿದ್ರು. ಹಾಗೆ ಫಸ್ಟ್ ಟಿ ಟ್ವೆಂಟಿ ವಿಶ್ವಕಪ್ ಮ್ಯಾಚ್ ನಮ್ಮ ಇಂಡಿಯಾದ್ದು ಐರ್ಲ್ಯಾಂಡ್ ವಿರುದ್ಧ ಕೂಡ ಬೆಂಕಿಯಾದಂಥ ಪರ್ಫಾರ್ಮೆನ್ಸ್ನ ಕೊಟ್ಟರು. ರಿಷಬ್ ಪಂತ್ ಆಗಿರ್ಬೋದು, ರೋಹಿತ್ ಶರ್ಮಾ ಅವರಾಗಿರ್ಬೋದು, ಹಾಗೆ ಇನ್ನೂ ಕೂಡ ಎಲ್ಲರೂ ಕೂಡ ಬಾಲರ್ಸ್ ಆಗಿರ್ಬೋದು, ಸಿರಾಜ್ ಆಗಿರ್ಬೋದು, ಎಲ್ಲರೂ ಕೂಡ ಸೂಪರ್ ಆದಂಥ ಪರ್ಫಾರ್ಮೆನ್ಸ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಒಂದು ಏನು ಟೀಮ್ ಇದೆ, ಇದು ಫುಲ್ಲು ಸ್ಟ್ರಾಂಗ್ ಆದ ಟೀಮ್ ಆಗಿ ಕಾಣಿಸ್ತಾ ಇದೆ ಪಾಕಿಸ್ತಾನ್ ವಿರುದ್ಧ. ಇಲ್ಲಿ ಬಾಬರ್ ಅಜಾಮ್ ಅವರು ಯಾಕಂದರೆ ಒಂದು ಕ್ಯಾಪ್ಟನ್ಸಿಯನ್ನು ಮೇಂಟೈನ್ ಮಾಡಬೇಕಾದ್ರೆ ಎಲ್ಲರೂ ಕೂಡ ಬಾಲರ್ ಆಗಿರಲಿ, ವಿಕೆಟ್ ಕೀಪರ್ ಆಗಿರಲಿ, ಅವರ ಒಂದು ಟೀಮ್ ಅವರಾಗಿರಲಿ, ಬರೀ ಕೂಲ್ ಆ್ಯಂಡ್ ಕಾಮ್ ಒಂದು ಪರ್ಫಾರ್ಮೆನ್ಸ್ ಯಾರಿಂದನೂ ಕಾಣ್ತಾ ಇಲ್ಲ. ಎಲ್ಲರೂ ಕೂಡ ಅವ್ರಿಗೆ ಬೈಯೋದು, ಇವ್ರು ಅವ್ರಿಗೆ ಬೈಯೋದು, ಅವರಲ್ಲೇ ಒಂದು ಹೊಂದಾಣಿಕೆ ಇಲ್ಲ ಅಂತ ಹೇಳ್ಬೋದು. ಹಾಗಾಗಿ ಇವರು ಕೂಲ್ ಆ್ಯಂಡ್ ಕಾಮ್ ಆಗಿ ಆಡಿದ್ರೆ ಏನೋ ಅಂತ ಗೆಲ್ಲುವಂಥ ಚಾನ್ಸಸ್ ಇರುತ್ತೆ. ಏನಾದರೂ ಯೋಚನೆ ಮಾಡಿಕೊಂಡು ನೀನು ಹಿಂಗಾಡು, ನೀನು ಹಿಂಗಾಡು ಅಂತ ಹೇಳಿ ಒಂದು ಕ್ಯಾಪ್ಟನ್ಸಿನ ಚೆನ್ನಾಗಿ ಮಾಡಿದ್ರೆ ಅವರು ಇನ್ನೂ ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸನ್ನ ಕೊಡ್ಬೋದು. ಆದರೆ ಇವರಲ್ಲೇ ಹೊಂದಾಣಿಕೆ ಇಲ್ಲ. ಹಾಗಾಗಿ ನಮ್ಮ ಟೀಮ್ ಇಂಡಿಯಾ ಫುಲ್ಲು ಬೆಂಕಿಯಾದಂಥ ಪರ್ಫಾರ್ಮೆನ್ಸ್ನ ಕೊಟ್ಟು ಈ ಒಂದು ಮ್ಯಾಚ್ನ ಗೆಲ್ಲೋದು ಪಕ್ಕ. ಹಿಂದೆ ಆಡಿರುವಂತಹ ಟಿ ಟ್ವೆಂಟಿ ವಿಶ್ವಕಪ್ಪಲ್ಲಿ ಟೀಮ್ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚಲ್ಲಿ ಆಲ್ಮೋಸ್ಟ್ ನಮ್ಮ ಟೀಮ್ ಇಂಡಿಯಾನೇ ಗೆದ್ದಿರೋದು. ಪಾಕಿಸ್ತಾನ್ ಎಲ್ಲೋ ಒಂದು ಯಾವುದೋ ಒಂದು ಮ್ಯಾಚಸ್ನ ಗೆದ್ದಿದೆ. ಹಾಗಾಗಿ ನಮ್ಮ team India two thousand twenty four ವಿಶ್ವಕಪ್ ಇಂಡಿಯಾ ವರ್ಸಸ್ ಪಾಕಿಸ್ತಾನಲ್ಲಿ ಗೆದ್ದೇ ಗೆಲ್ಲುತ್ತೆ. ಹಾಗೆ ರೋಹಿತ್ ಶರ್ಮಾ ಅವರು ಹೇಳಿರುವಂಥ ಸ್ಟೇಟ್ಮೆಂಟ್ ಪ್ರಕಾರ ಪಾಕಿಸ್ತಾನ್ ಕಾ ಬಾಪ್ ಅಂತ ಕರಿಬೋದು ವಿರಾಟ್ ಕೊಹ್ಲಿ ಹಾಗೇನೆ ರೋಹಿತ್ ಶರ್ಮಾ ಅವರು ಇಬ್ಬರು ಕೂಡ ಒಬ್ಬ ಓಪನರ್ಸ್ ಆಗಿ ಬರ್ತಾರೆ ಟೀಮ್ ಇಂಡಿಯಾ ತಂಡದಲ್ಲಿ. ಹಾಗೆ ಅವರ ಹಿಂದೆ ಏನು ಬರ್ತಾರೆ ಬ್ಯಾಟರ್ಸು, ಅವರು ಫಿಕ್ಸ್ ಇಲ್ಲ. ವಿರಾಟ್ ಕೊಹ್ಲಿ ಹಾಗೆ ರೋಹಿತ್ ಶರ್ಮಾ ಅವರು ಇಬ್ಬರು ಕೂಡ ಫಿಕ್ಸ್ ಫಸ್ಟ್ ಸ್ಟಾರ್ಟಿಂಗ್ ಓಪನರ್ಸು. ಅದಾದಮೇಲೆ ಹಿಂದೆ ಪ್ಲೇಯಿಂಗ್ ಇಲೆವೆನ್ ಇರೋ ಇಲೆವೆನ್ನಲ್ಲಿ ಇರುವಂತಹ ಪ್ಲೇಯರ್ಸು ಎಕ್ಸ್ಚೇಂಜ್ ಆಗ್ಬೋದು, ಚೇಂಜ್ ಆಗ್ಬೋದು. ಹಿಂದಿನ ಮ್ಯಾಚಸಲ್ಲಿ ರಿಷಬ್ ಪಂತ್ ಅವರು ಬಂದು ಆಡಿದರು. ಹಾಗಾಗಿ ಈ ಒಂದು ಮ್ಯಾಚಸಲ್ಲಿ ಅವರೇ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅವರು ಕೆಳಗಡೆನೂ ಕೂಡ ಹೋಗ್ಬೋದು, ಮಿಕ್ಕಿದವರು ಮೇಲ್ಗಡೆ ಕೂಡ ಬರ್ಬೋದು, ಚೇಂಜಸ್ ಆಗ್ತಾ ಇರುತ್ತೆ. ಹಾಗಾಗಿ ಸ್ಟಾರ್ಟಿಂಗು ವಿರಾಟ್ ಕೊಹ್ಲಿ ಅವರ ಒಂದು ಪರ್ಫಾರ್ಮೆನ್ಸ್ನ ನೋಡೋಕ್ಕೆ ಇಡೀ ಜಗತ್ತೇ ಕಾಯ್ತಾ ಇದೆ ಅಂತ ಹೇಳ್ಬೋದು. ಯಾಕಂದರೆ ಅಂಥ ಒಂದು ಮ್ಯಾಚು ಇಂಡಿಯಾ ವರ್ಸಸ್ ಪಾಕಿಸ್ತಾನ್ಗೆ ಇರುವಂತಹ ಒಂದು ಕ್ರೇಜ್ ಅಂತಾನೆ ಹೇಳ್ಬೋದು. ನಮ್ಮ ಟೀಮ್ ಇಂಡಿಯಾ ಈ ಒಂದು ಪಂದ್ಯದಲ್ಲಿ ಗೆದ್ದೇ ಗೆಲ್ಲುತ್ತೆ, ಬರೆದಿಟ್ಕೊಂಬಿಡಿ. ಇವತ್ತು team India versus Pakistan match night ಎಂಟು ಗಂಟೆಗೆ ಸ್ಟಾರ್ಟ್ ಆಗ್ತಾ ಇದೆ. ಈ ಒಂದು ಮ್ಯಾಚು ಯು ಎಸ್ ಎಲ್ಲಿ ನಡೀತಾ ಇದೆ. ಹಾಗಾಗಿ ನೋಡೋಣ ಟಾಸ್ ಯಾರು ವಿನ್ ಆಗ್ತಾರೆ. ಪಾಕಿಸ್ತಾನ ಏನಾದರೂ ಸ್ಟಾರ್ಟಿಂಗಲ್ಲಿ ಒಂದು ಬ್ಯಾಟಿಂಗ್ನ ಚಾಯ್ಸ್ ಚೂಸ್ ಮಾಡಿದ್ರೆ ಅವರು ಪಕ್ಕ ಒನ್ ಹಂಡ್ರೆಡ್ ಒನ್ ಫಿಫ್ಟಿ ರನ್ಸ್ನ ಹೊಡೆಯೋಕ್ಕೆ ಚಾನ್ಸೇ ಇಲ್ಲ. ನಮ್ಮ ಇಂಡಿಯಾದವರು ಏನಾದರೂ ಬ್ಯಾಟಿಂಗ್ನ ಮಾಡಿದ್ರೆ ಟೂ ಹಂಡ್ರೆಡ್ ಪ್ಲಸ್ ರನ್ಸ್ನ ಹೊಡಿಬೇಕಾಗುತ್ತೆ. ಹಾಗೆ ಇಲ್ಲಿ ಬಾಲರ್ಸ್ ಕೂಡ ನಮ್ಮ ಟೀಮಲ್ಲಿ ಸ್ಟ್ರಾಂಗ್ ಆಗಿದ್ದಾರೆ. ಹಾಗಾಗಿ ಇವತ್ತು ಜಯ ನಮ್ಮ ಟೀಮ್ ಇಂಡಿಯಾದೆ ಅಂತ ಹೇಳ್ತೀನಿ. ನಿಮ್ಮ ಪ್ರಕಾರ ಯಾರು ವಿನ್ ಆಗಬೇಕು, ಯಾರು ಗೆಲ್ತಾರೆ, ಯಾರು ಸ್ಟ್ರಾಂಗ್ ಟೀಮ್ ಅಂತ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ಒಂದು ಪಂದ್ಯ ಹೇಗೆ ಇರಲಿದೆ ಅಂತ, ಹೇಗೆ ನಡೆಯುತ್ತೆ ಅಂತ ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಬಂದು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಎಲ್ಲರೂ ಟೇಕ್ ಕೇರ್, ಬಾಯ್.